ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Cricket ಅಂದರೆ ನಮ್ಮ ದೇಶದಲ್ಲಿ ತುಂಬ ಜನಕ್ಕೆ ಜೀವನದ ಅತಿ ಮುಖ್ಯ ಭಾಗ, ಅಷ್ಟು ಕ್ರೇಜ್ ಇದೆ. ಅದಕ್ಕೆ ಇಲ್ಲಿ Cricket ಅಂದರೆ ದುಡ್ಡಿನ ಹೊಳೆ ಹರಿಯುತ್ತೆ. ಆದರೆ ಕ್ರಿಕೆಟರ್ಸ್ ಎಷ್ಟು ಗಳಿಸ್ತಾರೆ, ಎಷ್ಟು ಸ್ಯಾಲ್ರಿ ಇದೆ ಅವರಿಗೆಲ್ಲ? Virat Kohli, Rohit Sharma ಇವರ ಆದಾಯ ಎಷ್ಟು? ನೀವು ಅಂದ್ಕೊಂಡಿರ್ಬೋದು ಬಿ ಸಿ ಸಿ ಅತ್ಯಂತ ಶ್ರೀಮಂತ Cricket ಸಂಸ್ಥೆ, ಹಾಗಾಗಿ ಭಾರತದ ಕ್ರಿಕೆಟಿಗರಿಗೆ ಸಿಕ್ಕಾಪಟ್ಟೆ ಸುರಿತಾರೆ ಇವರು, ಕ್ರಿಕೆಟಿಗರು ಅಷ್ಟು ಶ್ರೀಮಂತ ಇರೋದು ಬಿ ಸಿ ಸಿ I ಕೊಡೋ ದುಡ್ಡಿಂದನೇ ಅಂತ. ಇದು ಸುಳ್ಳು. ಕ್ರಿಕೆಟಿಗರಿಗೆ ಅತಿ ಹೆಚ್ಚು ಸಂಭಾವನೆ ಕೊಡೋ ಮಂಡಳಿ ಶ್ರೀಮಂತ ಮಂಡಳಿಯಾಗಿರೋ ಬಿ ಸಿ ಸಿ I ಅಲ್ಲ. ಹಾಗಿದ್ರೆ ಆ ಬೋರ್ಡ್ ಯಾವುದು? ಯಾವ ದೇಶದಲ್ಲಿ ಕ್ರಿಕೆಟಿಗರು ಎಷ್ಟೆಷ್ಟು ಅರ್ನ್ ಮಾಡ್ತಾರೆ? ಮಹಿಳಾ ಕ್ರಿಕೆಟರ್ಸ್ಗೆ ಎಷ್ಟು ಕೊಡ್ತಾರೆ? ಕ್ರಿಕೆಟಿಗರ ಆದಾಯದ ಮೂಲಗಳೇನು? ಅತ್ಯಂತ ಶ್ರೀಮಂತ Cricket ಆಟಗಾರ ಯಾರು? ಎಲ್ಲ ಅಂಶಗಳನ್ನು ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಒಂದು ಕಾಲದಲ್ಲಿ ಆಟಗಾರರೇ ಸ್ವಂತ ಹಣ ಹಾಕೊಂಡು Cricket ಆಡೋಕೆ ಹೋಗಬೇಕಾಗಿತ್ತು, ಆ ಪರಿಸ್ಥಿತಿ ಇತ್ತು. ಆಮೇಲೆ Cricket ಬೆಳೀತಾ ಬಂತು, ಒಂದು ವರ್ಲ್ಡ್ ಕಪ್ ಕೂಡ ಗೆದ್ರು, ಅದರ ಪ್ರಖ್ಯಾತಿ ಜಾಸ್ತಿ ಆಗ್ತಾ ಹೋಯಿತು, ಆದಾಯ ಬಂದು ಬೀಳೋಕೆ ಶುರುವಾಯಿತು. ಆದರೆ ಬಿ ಸಿ ಸಿ I ಈ ಆದಾಯವನ್ನು ಆಟಗಾರರಿಗೆ ಕೊಡೋಕೆ ಹಿಂದೆ ಮುಂದೆ ನೋಡ್ತಾ ಇತ್ತು. ಆಟ ಆಡೋದಿವರು ಆಡಕ್ಕೆ ಯಾರಾದ್ರು ದುಡ್ಡು ಕೊಡ್ತಾರ ಅನ್ನೋ ಮೆಂಟಾಲಿಟಿಯಲ್ಲಿ ಬಿ ಸಿ ಸಿ ಇತ್ತು ಅಂತ ಕಾಣುತ್ತೆ. ಕೊನೆಗೆ ಇಪ್ಪತ್ತೊಂದನೇ ಶತಮಾನದ ಆರಂಭದಲ್ಲಿ ಅನಿಲ್ ಕುಂಬ್ಳೆ, ಸೌರವ್ ಗಂಗೂಲಿ, ಸಚಿನ್ ತೆಂಡೂಲ್ಕರ್ ಅಂತ ಆಟಗಾರರು ನಮಗೂ Central Contract ಕೊಡಿ, ಆದಾಯವನ್ನು ನಮಗೂ ಕೂಡ ಸ್ವಲ್ಪ ಕೊಡಿ ಅಂತ ಕೇಳಿದ್ಮೇಲೆ, ಡಿಮಾಂಡ್ ಮಾಡಿದ್ಮೇಲೆ Central Contract ಕೊಡೋ ಪದ್ಧತಿ ಶುರುವಾಯಿತು. ಬಿ ಸಿ ಸಿ I ಆದಾಯದಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಆಟಗಾರರಿಗೆ. ಸ್ನೇಹಿತರೆ, ಕ್ರಿಕೆಟಿಗರಿಗೆ ಮುಖ್ಯವಾಗಿ Central Contract, ಜಾಹೀರಾತು ಅಥವಾ ಪ್ರಾಯೋಜಕತ್ವ, match fee, prize money, bonus, franchisee ಲೀಗ್ಗಳು, ಹೀಗೆ ಹಲವು ಮೂಲಗಳಿಂದ ಆದಾಯ ಬರುತ್ತೆ. ಒಂದೊಂದಾಗಿ ಇವು ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದರಲ್ಲಿ ಪ್ರಮುಖವಾಗಿರೋದು ಈ Central Contract. Cricket ಮಂಡಳಿಗಳು ತನ್ನ ದೇಶದ ಪರವಾಗಿ ಆಡುವ ಆಟಗಾರರೊಂದಿಗೆ ಮಾಡಿಕೊಂಡಿರೋ ಒಪ್ಪಂದ. ಈ ಒಪ್ಪಂದದ ಪ್ರಕಾರ ವರ್ಷಕ್ಕೆ ಇಂತಿಷ್ಟು ಪಂದ್ಯ ಆಡಿದ್ರೆ ಇಷ್ಟು ಸಂಭಾವನೆ ಅಂತ ಇರುತ್ತೆ. ಈ ಅಗ್ರಿಮೆಂಟ್ ಪ್ರಕಾರ ಬಿ ಸಿ ಸಿ I ತನ್ನ ಆದಾಯದ ಇಪ್ಪತ್ತಾರು ಪರ್ಸೆಂಟನ್ನು ಆಟಗಾರರಿಗೆ ಕೊಡುತ್ತೆ. ಅದರಲ್ಲಿ ಹದಿಮೂರು ಪರ್ಸೆಂಟ್ ನ್ಯಾಷನಲ್ ಮೆನ್ಸ್ ಟೀಮ್ಗೆ ಹೋದರೆ ಹತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಡೊಮೆಸ್ಟಿಕ್ ಆಟಗಾರರು ಅಂದರೆ ರಣಜಿ ಪ್ಲೇಯರ್ಸ್ಗೆಲ್ಲ ಹೋಗುತ್ತೆ. ಉಳಿದ ಎರಡು ಪಾಯಿಂಟ್ ಏಳು ಪರ್ಸೆಂಟ್ ಆದಾಯ ಮಹಿಳಾ ಕ್ರಿಕೆಟಿಗರು ಮತ್ತು ಜೂನಿಯರ್ ಆಟಗಾರರಿಗೆ ಹೋಗುತ್ತೆ. ಈ ಆದಾಯ ಹಂಚುವಾಗ ಕೂಡ ಮತ್ತೆ ಆಟಗಾರರನ್ನ ವಿವಿಧ ಕ್ಯಾಟಗರಿಗಳಾಗಿ ಡಿವೈಡ್ ಮಾಡಲಾಗುತ್ತೆ. ಯಾಕಂದರೆ ಎಲ್ಲ ಫಾರ್ಮ್ಯಾಟ್ನಲ್ಲಿ ಆಡೋ ವಿರಾಟ್ ಕೊಹ್ಲಿಗೂ ಒಂದೋ ಎರಡೋ ಟಿ ಟ್ವೆಂಟಿ ಆಡೋ ಹೊಸ ಆಟಗಾರನಿಗೂ ಒಂದೇ ವೇತನ ಕೊಡೋಕ್ಕಾಗಲ್ವಲ್ಲ.
ಹಾಗಾಗಿ ಈ ವಿಭಜನೆ. ಪುರುಷರ ಟೀಮ್ನಲ್ಲಿ ಸದ್ಯ B C C I A plus, A, B ಮತ್ತು ಸಿ ಅನ್ನೋ ನಾಲ್ಕು ಕ್ಯಾಟಗರಿಗಳನ್ನು ಹೊಂದಿದೆ. ಎ ಪ್ಲಸ್ ಗ್ರೇಡ್ನಲ್ಲಿರೋ ಆಟಗಾರರಿಗೆ ವರ್ಷಕ್ಕೆ ಏಳು ಕೋಟಿ ಸಿಗುತ್ತೆ. ಸದ್ಯ ಈ ಲಿಸ್ಟಲ್ಲಿ Virat Kohli, Rohit Sharma, ಬೂಮ್ರಾ ಮತ್ತು ಜಡೇಜಾ ಇದ್ದಾರೆ. ಇನ್ನು ಎ ಗ್ರೇಡ್ನ ಆಟಗಾರರಿಗೆ BCCI ವರ್ಷಕ್ಕೆ ಐದು ಕೋಟಿ ಕೊಡುತ್ತೆ. ಇದರಲ್ಲಿ ಅಶ್ವಿನ್, ಕೆ ಎಲ್ ರಾಹುಲ್, ಶಮಿ, ಸಿರಾಜ್, ಗಿಲ್, Pandya ಇದ್ದಾರೆ. ಇನ್ನು ಬಿ ಕ್ಯಾಟಗರಿಯಲ್ಲಿರೋರಿಗೆ ವರ್ಷಕ್ಕೆ ಮೂರು ಕೋಟಿ ಸಿಗುತ್ತೆ. ಇದರಲ್ಲೀಗ ಸೂರ್ಯಕುಮಾರ್ ಯಾದವ್, ಪಂತ್, ಕುಲ್ದೀಪ್, ಜೈಸ್ವಾಲ್, ಅಕ್ಷರ್ ಪಟೇಲ್ ಇದ್ದಾರೆ. ಕೊನೆ ಕ್ಯಾಟಗರಿ ಸಿ, ಈ ಲಿಸ್ಟ್ನಲ್ಲಿರೋರಿಗೆ BCCI ವರ್ಷಕ್ಕೆ ಒಂದು ಕೋಟಿ ಕೊಡುತ್ತೆ. ಸದ್ಯ ಇದರಲ್ಲಿ ರಿಂಕು ಸಿಂಗ್, ತಿಲಕ್ ವರ್ಮಾ ಸೇರಿದಂತೆ ಮುಂತಾದವರಿದ್ದಾರೆ. ಕನಿಷ್ಠ ಮೂರು ಟೆಸ್ಟ್ ಅಥವಾ ಎಂಟು ಒ ಡಿ I ಅಥವಾ ಹತ್ತು ಟಿ ಟ್ವೆಂಟಿ ಆಡಿದವರು ಈ ಸಿ ಗ್ರೂಪ್ಗೆ ಆಟೋಮ್ಯಾಟಿಕ್ ಆಯ್ಕೆಯಾಗ್ತಾರೆ. ಈಗ ಧ್ರುವ್ ಜುರೆಲ್ ಮತ್ತು ಸರ್ಫರಾಜ್ ಖಾನ್ ಧರ್ಮಶಾಲಾದ ಟೆಸ್ಟ್ನಲ್ಲಿ ಆಡಿದರೆ ಅವರು ಕೂಡ ಈ ಸಿ ಗ್ರೇಡ್ಗೆ ಬಡ್ತಿ ಪಡೆದು ಬಿಡ್ತಾರೆ ಆಟೋಮ್ಯಾಟಿಕಲಿ. ಏನು ಈ ಸಲ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋ ಅಂಶ ಅಂದ್ರೆ ಕಳೆದ ವರ್ಷಕ್ಕಿಂತ Central Contract ಪಟ್ಟಿ ದೊಡ್ಡದಾಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತಾರು ಇದ್ದಿದ್ದು ಈಗ ಮೂವತ್ತು ಜನ ಆಗಿದ್ದಾರೆ. ಆದರೆ Shreyas Iyer, Ishan Kishan ರನ್ನ Central Contract ನಿಂದ ಕೈ ಬಿಡಲಾಗಿದೆ. ಬಹಳ ಜನ Iyer ವರ್ಲ್ಡ್ ಕಪ್ ನಲ್ಲಿ ಐನೂರ ಮೂವತ್ತು ರನ್ ಹೊಡೆದಿದ್ರು, ಸೆಮೀಸ್ ನಲ್ಲಿ ಸೆಂಚುರಿ ಹೊಡೆದಿದ್ರು, Ishan Kishan ಓಡಿಐನಲ್ಲಿ ಡಬಲ್ ಸೆಂಚುರಿ ಹೊಡೆದಿದ್ರು, ಆದ್ರೂ ಅವ್ರನ್ನ ಕೈ ಬಿಡಲಾಗಿದೆ. ಆದರೆ ಕೆಲವೇ ಕೆಲವು ಮ್ಯಾಚ್ ಆಡಿದ ಹಾರ್ದಿಕ್ Pandya ಗೆ ಮುಂಬಡ್ತಿ ಕೊಡಲಾಗಿದೆ ಅಂತ ಆರೋಪ ಮಾಡ್ತಾ ಇದ್ರು. ಇಲ್ಲಿ ಹಾರ್ದಿಕ್ Pandya ರನ್ನ ಗ್ರೇಡ್ ಎಗೆ ಹಾಕೊಂಡಿರೋದನ್ನ ಖಂಡಿತ ಪ್ರಶ್ನೆ ಮಾಡಬೇಕು. ಆದರೆ Iyer ಮತ್ತು ಕಿಶನ್ ವಿಚಾರದಲ್ಲಿ BCCI ಎಚ್ಚರಿಕೆ ಕೊಟ್ಟಿದೆ. ಯಾಕಂದ್ರೆ ಇಬ್ರು ರಣಜಿ ಬಿಟ್ಟು I P ಎಲ್ಗೆ ತಯಾರಾಗ್ತಾ ಇದ್ರು. Iyer ಅಂತೂ ಎನ್ ಸಿ ಎ ಫಿಟ್ ಅಂತ ಸರ್ಟಿಫೈ ಮಾಡಿದ್ರೂ ಕೂಡ ನನಗೆ ಸೊಂಟ ನೋವು ಹಂಗಿಟ್ಕೊಂಡಿದೆ ಹಿಂಗಿಟ್ಕೊಂಡಿದೆ ಅಂತ ನಾಟಕ ಮಾಡಿ ರಣಜಿ ಆಡಿರ್ಲಿಲ್ಲ. ಹೀಗಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಲ್ಲದೆ ತನ್ನ ಪ್ರಕಟಣೆಯ ಕೊನೆಯಲ್ಲಿ B C C I central ಕಾಂಟ್ರಾಕ್ಟ್ನಲ್ಲಿರೋ ಆಟಗಾರರು ನ್ಯಾಷನಲ್ ಟೀಮ್ಗೆ ಆಡದಿರೋ ಟೈಮ್ನಲ್ಲಿ ದೇಸಿ ಪಂದ್ಯಗಳನ್ನು ಆಡಬೇಕು ಅಂತ ಕ್ಲಿಯರ್ ಆಗಿ ಹೇಳಿದೆ. ಸಾಮಾನ್ಯವಾಗಿ ರೀತಿ ಮುಂಚೆ ಹೇಳ್ತಾ ಇರಲಿಲ್ಲ, ಅದನ್ನು ವಿಶೇಷವಾಗಿ ಮೆನ್ಷನ್ ಮಾಡಲಾಗಿದೆ. ಆ ಮೂಲಕ ಕಠಿಣ ಸಂದೇಶವನ್ನು ಆಟಗಾರರಿಗೆ ರವಾನೆ ಮಾಡಲಾಗಿದೆ. ನೀವು ಮಾತ್ರ ಇರೋದಲ್ಲ, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋ ರಾಷ್ಟ್ರದಲ್ಲಿ ಕೋಟ್ಯಂತರ ಕ್ರಿಕೆಟಿಗರಿದ್ದಾರೆ, ಟ್ಯಾಲೆಂಟ್ ಎಲ್ಲ ಕಡೆ ಇದೆ, ನಿಮಗೆ ಚಾನ್ಸ್ ಸಿಕ್ಕಿದೆ, ಬಳಸ್ಕೊಳ್ಳಿ ಅನ್ನೋ ಸಂದೇಶವನ್ನು BCCI ರವಾನೆ ಮಾಡಿದೆ. ಜೊತೆಗೆ ಈ ಬಾರಿ ಇನ್ನೊಂದು ವಿಶೇಷ ಅಂದ್ರೆ B C C I central contract ನಲ್ಲಿ ಸ್ಥಾನ ಪಡೆಯದ ಫಾಸ್ಟ್ ಬೌಲರ್ಗಳಿಗೆ ಪ್ರತ್ಯೇಕ ಕಾಂಟ್ರಾಕ್ಟ್ಗಳನ್ನು ಕೊಟ್ಟಿದೆ. ಕನ್ನಡಿಗರಾದ ವಿದ್ವತ್ ಕಾವೇರಪ್ಪ, ವಿಜಯ್ ಕುಮಾರ್ ವೈಶಾಖ್ ಜೊತೆಗೆ ಉಮ್ರಾನ್ ಮಲ್ಲಿಕ್, ಆಕಾಶ್ ದೀಪ್, ಯಶ್ ದಯಾಳ್ ಇದರಲ್ಲಿದ್ದಾರೆ. ಮಹಿಳೆಯರ ಕಾಂಟ್ರಾಕ್ಟ್ ನಲ್ಲಿ ಬದಲಾವಣೆ ಮಾಡಲಾಗಿದೆ. ಎರಡು ವರ್ಷದ ಹಿಂದೆ BCCI ಮಹಿಳೆಯರು ಮತ್ತು ಪುರುಷರು ಇಬ್ಬರಿಗೂ ಸಮಾನ ವೇತನ ಕೊಡೋಕ್ ಶುರು ಮಾಡಿದೆ. ಇಬ್ಬರಿಗೂ ಈಕ್ವಲ್ ಸ್ಯಾಲರಿ ಸಿಗುತ್ತೆ ಅಂತ ಸುದ್ದಿಯಾಗಿತ್ತು. ಆದ್ರೆ ಅದು ಫುಲ್ ಎಲ್ಲಾ ಕಡೆ ಅನ್ವಯ ಆಗಲ್ಲ, ಮ್ಯಾಚ್ ಫೀಸ್ ನಲ್ಲಿ ಮಾತ್ರ ಈಕ್ವಲ್.
ಮ್ಯಾಚ್ ಫೀಸ್ ಬಗ್ಗೆ ಆಮೇಲೆ ಹೇಳ್ತೀವಿ. ಆದರೆ ಸೆಂಟ್ರಲ್ ಕಾಂಟ್ರಾಕ್ಟ್ನಲ್ಲಿ ಮಹಿಳೆಯರ ಪಾಲು ಪುರುಷರಿಗಿಂತ ಕಡಿಮೆನೇ ಇದೆ. ಮಹಿಳಾ ಕ್ರಿಕೆಟಿಗರಿಗೆ ಎ, ಬಿ, ಸಿ ಅಂತ ಮೂರು ಕ್ಯಾಟಗರಿಗಳಿವೆ. ಎ ಗ್ರೇಡ್ನ ಪ್ಲೇಯರ್ಸ್ಗೆ ಐವತ್ತು ಲಕ್ಷ ಇದೆ. ಪುರುಷರ ಏಳು ಕೋಟಿಯಲ್ಲಿ ಮಹಿಳೆಯರ ಐವತ್ತು ಲಕ್ಷ ಇಲ್ಲಿ. ಸೊ ಈ ಲಿಸ್ಟ್ ನಲ್ಲಿ ಹರ್ಮನ್ ಪ್ರೀತ್, ಸ್ಮೃತಿ ಮಂದಾನ, ದೀಪ್ತಿ ಶರ್ಮಾ ಇದ್ದಾರೆ. ಬಿ ಗ್ರೇಡ್ ನವರಿಗೆ ಮೂವತ್ತು ಲಕ್ಷ ಇದೆ. ಇದರಲ್ಲಿ ಶಫಾಲಿ, ಜಮೈಮಾ ಮುಂತಾದವರಿದ್ದಾರೆ. ಇನ್ನು ಸಿ ಗ್ರೇಡ್ ನವರಿಗೆ ಹತ್ತು ಲಕ್ಷ ಸಿಗುತ್ತೆ. ಸೆಂಚುರಿ, ಡಬಲ್ ಸೆಂಚುರಿಗೂ ಇದೆ ಬೋನಸ್. ಇದರ ಜೊತೆಗೆ ಮ್ಯಾಚ್ ಫೀ ಕೂಡ ಇರುತ್ತೆ. ಒಂದು ಟೆಸ್ಟ್ ಪಂದ್ಯ ಆಡಿದ್ರೆ ಹದಿನೈದು ಲಕ್ಷ ರೂಪಾಯಿ ಒಬ್ಬ ಆಟಗಾರಂಗೆ ಸಿಗುತ್ತೆ. ಅದೇ ರೀತಿ ಓಡಿಐ ಅಥವಾ ಏಕದಿನ ಪಂದ್ಯಗಳಿಗೆ ಒಂದು ಮ್ಯಾಚ್ಗೆ ಆರು ಲಕ್ಷ ರೂಪಾಯಿ ಮತ್ತು ಟಿ ಟ್ವೆಂಟಿ ಪಂದ್ಯಕ್ಕೆ ಮೂರು ಲಕ್ಷ ರೂಪಾಯಿ ಸಿಗುತ್ತೆ. ಪ್ಲೇಯಿಂಗ್ ಎಲೆವೆನ್ ನಲ್ಲಿ ಇಲ್ಲ ಅಂದ್ರೂ ಕೂಡ ಐವತ್ತು ಪರ್ಸೆಂಟ್ ಮ್ಯಾಚ್ ಫೀ ಸಿಗುತ್ತೆ. ಅಷ್ಟೇ ಅಲ್ಲದೆ ಉತ್ತಮ ಪ್ರದರ್ಶನ ನೀಡಿದವರಿಗೆ B C C I bonus ಕೂಡ ಕೊಡುತ್ತೆ. ಟೆಸ್ಟ್ ಅಥವಾ ಓಡಿಐನಲ್ಲಿ ಸೆಂಚುರಿ ಹೊಡೆದ್ರೆ ಐದು ಲಕ್ಷ ಎಕ್ಸ್ಟ್ರಾ ಸಿಗುತ್ತೆ. ಟೆಸ್ಟ್ ನಲ್ಲಿ ಡಬಲ್ ಸೆಂಚುರಿ ಹೊಡೆದ್ರೆ ಏಳು ಲಕ್ಷ ಸಿಗುತ್ತೆ. ಯಾವುದೇ ಫಾರ್ಮ್ಯಾಟ್ ನಲ್ಲಿ ಬೌಲರ್ ಐದು ವಿಕೆಟ್ ತೆಗೆದ್ರೆ ಐದು ಲಕ್ಷ ಸಿಗುತ್ತೆ. ಟೆಸ್ಟ್ ನಲ್ಲಿ ಹತ್ತು ವಿಕೆಟ್ ತಗೊಂಡ್ರೆ ಏಳು ಲಕ್ಷ ರೂಪಾಯಿ ಸಿಗುತ್ತೆ. ಇನ್ನು I P L ದುಡ್ಡಿನ ಆರ್ಭಟದಿಂದಾಗಿ ಆಟಗಾರರು ಟೆಸ್ಟ್ Cricket ಈ ರೆಡ್ ಬಾಲ್ ನಿಂದ ದೂರ ಆಗ್ತಿರೋದಕ್ಕೆ ಕಡಿವಾಣ ಹಾಕೋಕೆ B C C I plan ಮಾಡ್ತಿದೆ. ಅದಕ್ಕಾಗಿ I P L contract ಲೆವೆಲ್ಗೆ B C C I contract ಅಮೌಂಟನ್ನು ಏರಿಸಬೇಕು ಅನ್ನೋ ಚರ್ಚೆ ನಡೀತಾ ಇದೆ. ಅದಕ್ಕಾಗಿಯೇ ಈ ಬಾರಿಯ ಕಾಂಟ್ರಾಕ್ಟ್ ಪಟ್ಟಿಯಲ್ಲಿ ಯಾವ ಗ್ರೇಡ್ಗೆ ಎಷ್ಟು ಸಿಗುತ್ತೆ ಅಂತ ಮೆನ್ಷನ್ ಮಾಡಿಲ್ಲ. ನಾವೀಗ ಹೇಳಿದ್ದು ಇದುವರೆಗೂ ಎಷ್ಟು ಬರ್ತಾ ಇತ್ತು ಅದರ ಆಧಾರದ ಮೇಲೆ. ಸದ್ಯಕ್ಕೆ ಅದನ್ನೇ ಜಾಸ್ತಿ ಮಾಡೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಸದ್ಯ ಹತ್ತು ರಣಜಿ ಪಂದ್ಯ ಆಡಿದ್ರೆ ಇಪ್ಪತ್ತೈದು ಲಕ್ಷ ಇದೆ. ಆದರೆ I P ಎಲ್ನ ಬೇಸ್ ಪ್ರೈಸೇ ಇಪ್ಪತ್ತು ಲಕ್ಷ ಇದೆ. ಹೀಗಾಗಿ ಇದನ್ನ ಚೇಂಜ್ ಮಾಡೋಕೆ B C C I think ಮಾಡ್ತಾ ಇದೆ, ಹೈಕ್ ಮಾಡೋಕೆ ಪ್ಲಾನ್ ಮಾಡ್ತಾ ಇದೆ. ರಣಜಿ ಕಂಪ್ಲೀಟ್ ಆಡಿದ್ರೆ ಅಟ್ಲೀಸ್ಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ಸಿಗಬೇಕು. ಅದೇ ರೀತಿ ಒಂದು ವರ್ಷ ಪೂರ್ತಿ ಎಲ್ಲ ಟೆಸ್ಟ್ ಪಂದ್ಯ ಆಡಿದ್ರೆ ಸುಮಾರು ಹದಿನೈದು ಕೋಟಿ ರೂಪಾಯಿ ಸಿಗಬೇಕು. ಆ ನಿಟ್ಟಿನಲ್ಲಿ ಮ್ಯಾಚ್ ಫೀಸ್ ಮತ್ತು Central Contract ಅಮೌಂಟ್ ಅನ್ನ ಹೈಕ್ ಮಾಡೋಕೆ B C C I plan ಮಾಡ್ತಾ ಇದೆ. ಬಿ ಸಿ ಸಿ ಐಗಿಂತ ಜಾಸ್ತಿ ಕೊಡುತ್ತೆ ಈ ದೇಶ. B C C I ವಿಶ್ವದ ಶ್ರೀಮಂತ Cricket ಮಂಡಳಿ, Cricket ಜಗತ್ತನ್ನ ರೂಲ್ ಮಾಡ್ತಿರೋ ಬೋರ್ಡ್. ಆದರೆ ಸ್ನೇಹಿತರೆ, highest paying board B C C I ಅಲ್ಲ, ಇಂಗ್ಲೆಂಡ್ನ ಇ ಸಿ ಬಿ ಅದು. ಇ ಸಿ ಬಿ ಕೋವಿಡ್ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೊಸ ಗುತ್ತಿಗೆ ಪದ್ಧತಿಯನ್ನ ಜಾರಿಗೆ ತಂತು. ಅದರ ಪ್ರಕಾರ ಮೂರು ಕ್ಯಾಟಗರಿ ಇರುತ್ತೆ: ಫುಲ್ ಕಾಂಟ್ರಾಕ್ಟ್, ಇನ್ಕ್ರಿಮೆಂಟ್ ಕಾಂಟ್ರಾಕ್ಟ್ ಮತ್ತು ಪೇಸ್ ಡೆವಲಪ್ಮೆಂಟ್ ಅಂತ. ಸೊ ಈ ಫುಲ್ ಕಾಂಟ್ರಾಕ್ಟ್ ಇಂಪಾರ್ಟೆಂಟ್. ಇದರಲ್ಲಿ ಆಲ್ಮೋಸ್ಟ್ ರೆಗ್ಯುಲರ್ ಆಗಿ ಆಡೋ ಎಲ್ಲ ಆಟಗಾರರಿದ್ದಾರೆ. ಇವರಿಗೆ E C B basic amount ಆಗಿ ಎಂಟು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಕೊಡುತ್ತೆ. ಇನ್ಕ್ರಿಮೆಂಟ್ ಕ್ಯಾಟಗರಿಯಲ್ಲಿರೋರಿಗೆ ಮೂರು ಕೋಟಿ ಕೊಡುತ್ತೆ. ಇದರ ಜೊತೆಗೆ ಪ್ರತಿ ಟೆಸ್ಟ್ ಪಂದ್ಯಕ್ಕೆ ಹದಿಮೂರು ಪಾಯಿಂಟ್ ಎರಡು ಲಕ್ಷ, ಒ ಡಿ I ಮತ್ತು ಟಿ ಟ್ವೆಂಟಿ ಪಂದ್ಯಗಳಿಗೆ ನಾಲ್ಕು ಲಕ್ಷ ಕೊಡುತ್ತೆ. So E C B B C C ಐಗಿಂತ ಜಾಸ್ತಿ ಪೇಮೆಂಟ್ ಕೊಡುತ್ತೆ ಆಟಗಾರರಿಗೆ. ಇದಕ್ಕೇನೊಂದು ಪ್ರಮುಖ ಕಾರಣ ಅಂದ್ರೆ ಇ ಸಿ ಬಿಗೆ ಅಲ್ಲಿನ ಸರ್ಕಾರ ಫಂಡ್ ಮಾಡುತ್ತೆ. ಆದ್ರೆ ನಮ್ಮಲ್ಲಿ ಹಾಗಲ್ಲ. ಬಿ ಸಿ ಸಿ I ತನ್ನ ಓನ್ ಸೋರ್ಸ್ ಮೂಲಕ ಇದೆಲ್ಲ ನಡ್ಸ್ಕೊಂಡು ಹೋಗಬೇಕು. ನಮ್ಮಲ್ಲಿ Cricket ಗ್ರೌಂಡ್ಗಳನ್ನು ಕೂಡ, Cricket ಇನ್ಫ್ರಾಸ್ಟ್ರಕ್ಚರನ್ನು ಡೆವಲಪ್ ಮಾಡೋದ್ರಲ್ಲೂ ಕೂಡ B C C I ಮತ್ತು ಸ್ಟೇಟ್ Cricket ಬೋರ್ಡ್ಗಳ ಪಾತ್ರ ಇಂಪಾರ್ಟೆಂಟ್ ಇದೆ. ಸರ್ಕಾರಗಳ ಕಾಂಟ್ರಿಬ್ಯೂಷನ್ ತುಂಬ ಕಮ್ಮಿ ಇದೆ. ಇನ್ನು ನೆಕ್ಸ್ಟ್ ಪ್ಲೇಸ್ನಲ್ಲಿ ಜಾಸ್ತಿ ಪೇ ಮಾಡೋ ಬೋರ್ಡ್ಗಳಲ್ಲಿ ಆಸ್ಟ್ರೇಲಿಯಾ ಬರುತ್ತೆ, Cricket ಆಸ್ಟ್ರೇಲಿಯಾ, ಆಮೇಲೆ ನ್ಯೂಜಿಲೆಂಡ್, ಆಮೇಲೆ ದಕ್ಷಿಣ ಆಫ್ರಿಕಾ, ಲಂಕಾ, ಪಾಕಿಸ್ತಾನ ಎಲ್ಲ ಬರ್ತವೆ. ಇಷ್ಟಿದ್ರೂ ಕೂಡ ಸ್ನೇಹಿತರೆ, ಜಾಗತಿಕ ಕ್ರೀಡಾ ಲೋಕದಲ್ಲಿ ಕ್ರಿಕೆಟಿಗರು ಅತ್ಯಂತ ಶ್ರೀಮಂತರೇನೂ ಅಲ್ಲ ಬೇರೆ ಕಡೆ ಭಾರತ ಬಿಟ್ಟರೆ. ಎರಡು ಸಾವಿರದ ಇಪ್ಪತ್ತರ ಫೋರ್ಬ್ಸ್ನ ಅತಿ ಹೆಚ್ಚು ಸಂಭಾವನೆ ಪಡೆಯುವ ವಿಶ್ವದ ನೂರು ಆಟಗಾರರ ಪಟ್ಟಿಯಲ್ಲಿ ಕೇವಲ ಒಬ್ಬ ಕ್ರಿಕೆಟಿಗ ಮಾತ್ರ ಇರೋದು, ಅದು Virat Kohli. ಭಾರತದ ಕ್ರಿಕೆಟಿಗರು ತುಂಬ ಶ್ರೀಮಂತರು, Cricket ಶ್ರೀಮಂತ, ಮಂಡಳಿನೂ ಶ್ರೀಮಂತ. ಬೋರ್ಡ್ ಕೊಟ್ಟಿಲ್ಲ ಅಂದ್ರೂ ಕೂಡ ನಮ್ಮ ಆಟಗಾರರು ನಾನಾ ರೂಪದಲ್ಲಿ ನೂರಾರು ಕೋಟಿಗಳ ಲೆಕ್ಕದಲ್ಲಿ ಅರ್ನ್ ಮಾಡ್ತಾರೆ ಸ್ಟಾರ್ ಕ್ರಿಕೆಟಿಗರು. ವೇತನಕ್ಕಿಂತ ಜಾಹೀರಾತಿನಿಂದಲೇ ತುಂಬುತ್ತೆ ಖಜಾನೆ. Central Contract ಬಿಟ್ಟರೆ Cricket ಆಟಗಾರರು ಎಂಡೋರ್ಸ್ಮೆಂಟ್ ಅಂದರೆ ಜಾಹೀರಾತುಗಳನ್ನು ನೀಡೋದ್ರ ಮೂಲಕ, ಬೇರೆ ಬೇರೆ ಉತ್ಪನ್ನಗಳನ್ನು ಪ್ರಮೋಟ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ತಾರೆ. Virat Kohli ತಮ್ಮ ಒಟ್ಟು ಆದಾಯದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಜಾಹೀರಾತುಗಳ ಮೂಲಕ ಪಡಿತಾರೆ. ಅವರ ಅಕೌಂಟಿಗೆ B C C I ಹಾಕೋದು ಅವ್ರು ಚೆಕ್ ಮಾಡ್ತಾರಲ್ಲ ಗೊತ್ತಿಲ್ಲ. Virat Kohli ಸುಮಾರು ಮೂವತ್ತಕ್ಕೂ ಅಧಿಕ ಬ್ರ್ಯಾಂಡ್ಗಳನ್ನು ಪ್ರಮೋಟ್ ಮಾಡ್ತಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಪ್ಯೂಮಾದೊಂದಿಗೆ ನೂರ ಹತ್ತು ಕೋಟಿ ರೂಪಾಯಿಗಳ ಒಪ್ಪಂದಕ್ಕೆ ಸೈನ್ ಹಾಕಿದ್ರು. ಇದನ್ನು ಬಿಟ್ಟರೆ ಕ್ರಿಕೆಟಿಗರು ಫ್ರಾಂಚೈಸಿ ಲೀಗ್ಗಳನ್ನು ಆಡೋದ್ರ ಮೂಲಕ ಕೂಡ ಹಣ ಗಳಿಸ್ತಾರೆ. ನ್ಯೂಜಿಲೆಂಡ್, ಲಂಕಾದಂಥ ದೇಶಗಳಲ್ಲಿ ಸಂಭಾವನೆ ತುಂಬ ಕಮ್ಮಿ ಇರುತ್ತೆ. ಅವರು ತಮ್ಮ ದೇಶಕ್ಕೆ ಆಡೋದಕ್ಕಿಂತ ಹೆಚ್ಚು ಲೀಗ್ಗಳಲ್ಲಿ ಜಾಸ್ತಿ ಆಡಿ ಆದಾಯ ಗಳಿಸ್ತಾರೆ. ಹೀಗಾಗಿ ಎಷ್ಟೋ ಬಾರಿ ಈ ದೇಶಗಳ ಆಟಗಾರರು ತಮಗೆ ಸೆಂಟ್ರಲ್ ಕಾಂಟ್ರಾಕ್ಟೇ ಬೇಡ ಅಂತ ಹೇಳಿದ್ದು ಉಂಟು. ಕಾಂಟ್ರಾಕ್ಟ್ ಒಪ್ಕೊಂಡ್ರೆ ದೇಶದ ಪರವಾಗಿ ಹೋಗಿ ಆಡಲೇಬೇಕಾಗತ್ತೆ. ಉದಾಹರಣೆಗೆ ನ್ಯೂಜಿಲೆಂಡ್ನ Central Contract ಇರೋದೇ ಒಂದು ಪಾಯಿಂಟ್ ಐದು ಕೋಟಿಯಷ್ಟು. ಬಟ್ ಅದೇ ಆಟಗಾರರು I P ಎಲ್ನಲ್ಲಿ ಆಡಿದ್ರೆ ಏಳು ಎಂಟು ಕೋಟಿಗೆಲ್ಲ ಹೋಗ್ತಾ ಇರ್ತಾರೆ, ಹತ್ತು ಕೋಟಿಗೆಲ್ಲ ಹೋಗ್ತಾ ಇರ್ತಾರೆ. ಇನ್ನು ಹೋಗ್ತಾ ಹೋಗ್ತಾ ಹದಿನೈದು ಇಪ್ಪತ್ತು ಕೋಟಿಗೂ ಕೂಡ ಹೋಗ್ತಾರೆ, ಆಲ್ರೆಡಿ ಹೋಗ್ತಿದ್ದಾರೆ. ಆದರೆ ಕೆಲವೇ ಕೆಲವರಿಗೆ ಆ ರೀತಿ ಹೈ ಪ್ರೈಸ್ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಹದಿನೈದು ಇಪ್ಪತ್ತು ಕೋಟಿ ಎಲ್ಲ ನಾರ್ಮಲ್ ಆಗ್ತಾ ಹೋಗುತ್ತೆ I P ಎಲ್ನಲ್ಲೂ ಕೂಡ, ಅದೇನ ದೂರ ಇಲ್ಲ. ಇನ್ನು ಸ್ನೇಹಿತರೆ, ಕ್ವಿಕ್ ಆಗಿ ಯಾವ್ಯಾವ ಆಟಗಾರ ನೆಟ್ವರ್ತ್ ಎಷ್ಟು ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇವೆಲ್ಲ ಬೇರೆ ಬೇರೆ ಮೀಡಿಯಾ ರಿಪೋರ್ಟ್ಸ್ ಆಧಾರದ ಮೇಲೆ. ಕೊಹ್ಲಿ ಬಂದು ನನ್ನ ಆಸ್ತಿ ಇಷ್ಟಿದೆ ಅಂತ ಬಾಯ್ಬಿಟ್ಟು ಹೇಳಲಿಲ್ಲ, ಬಟ್ ಅವರ ಆಸ್ತಿಯನ್ನು ಅಸೆಸ್ ಮಾಡಿ ಸ್ಪೋರ್ಟ್ಸ್ ಸೈಟ್ಗಳು, ಸ್ಪೋರ್ಟ್ಸ್ ಜರ್ನಲಿಸ್ಟ್ಗಳು ರಿಪೋರ್ಟ್ ಮಾಡಿದಾನೆ ನಿಮಗೆ ಹೇಳ್ತಾ ಹೋಗ್ತೀವಿ. ವರ್ಷಕ್ಕೆ Virat Kohli ಸುಮಾರು ಇನ್ನೂರ ಎಪ್ಪತ್ತೆರಡು ಕೋಟಿ ಗಳಿಸಬಹುದು ಅಂತ ಅಂದಾಜಿದೆ. ಈ ದುಡ್ಡಲ್ಲಿ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಇನ್ನೂರ ನಲವತ್ತೆಂಟು ಕೋಟಿ ರೂಪಾಯಿ ಬರೀ ಈ ಜಾಹೀರಾತುಗಳಿಂದಲೇ ಬರುತ್ತೆ. ಆದರೆ ಟೋಟಲ್ ನೆಟ್ವರ್ತ್ ಪ್ರಕಾರ ನೋಡಿದ್ರೆ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಶ್ರೀಮಂತ ಕ್ರಿಕೆಟಿಗ. ಸಚಿನ್ ತೆಂಡೂಲ್ಕರ್ ಅವರ ನೆಟ್ವರ್ತ್ ಸುಮಾರು ಒಂದು ಪಾಯಿಂಟ್ ಎರಡು ಸಾವಿರ ಕೋಟಿಗೂ ಅಧಿಕ ಇದೆ. ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ಬ್ರ್ಯಾಂಡ್ಗಳಿಗೆ ಪ್ರಮೋಟರ್ ಆಗಿದ್ದಾರೆ. ಇವತ್ತಿಗೂ ಸಚಿನ್ ಒಂದು ಬ್ರ್ಯಾಂಡ್. ಇನ್ನು ಸಚಿನ್ ಬಿಟ್ಟರೆ ನಂತರ Virat Kohli ಇದ್ದಾರೆ. ಇವರ ನೆಟ್ವರ್ತ್ ಸುಮಾರು ಒಂದು ಸಾವಿರ ಕೋಟಿ ಇದೆ. ಇದು ಬಿಟ್ಟರೆ next captain cool Mahendra Singh Dhoni ಇದ್ದಾರೆ. ಧೋನಿ ನೆಟ್ವರ್ತ್ ಸುಮಾರು ಒಂಬೈನೂರ ಇಪ್ಪತ್ತು ಕೋಟಿ ಅಂತ ಹೇಳಲಾಗ್ತಿದೆ. ಪ್ರಸ್ತುತ ಕ್ಯಾಪ್ಟನ್ Rohit Sharma ಬಗ್ಗೆ ನೋಡೋದಾದ್ರೆ ನೆಟ್ವರ್ತ್ ಸುಮಾರು ಇನ್ನೂರು ಕೋಟಿ ರೂಪಾಯಿ ಅಷ್ಟಿದೆ. ಸೊ ಈ ರೀತಿ ಭಾರತದಲ್ಲಿ Cricket ಅಂದ್ರೆ ಹಣದ ಹೊಳೆಯೇ ಹರಿಯುತ್ತೆ. ಈ ಬಗ್ಗೆ ನಿಮಗೆ ಅನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.